ನಮಸ್ಕಾರ ನನ್ನ ಪ್ರೇಕ್ಷಕ ಬಿಂದುಗಳೇ, ಹೇಗಿದ್ದೀರಿ? ನಾನು Kannada kasturi. ಇವತ್ತಿನ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಶ್ರೀ ಮಂಜುನಾಥಾಯ ನಮಃ ಅಂತ ದೇವರ ಹೆಸರನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ನಾನು ಒಂದು ಸ್ಕಾಲರ್ಶಿಪ್ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. ಇದು ಕರ್ನಾಟಕದ ಎಲ್ಲ ಜನತೆ ಅಥವಾ ಶಾಲೆ ಕಾಲೇಜಿನಲ್ಲಿ ಹೋಗುವಂಥ ಹುಡುಗರಿಗೆ ಬರೋದಿಲ್ಲ, ಲಿಮಿಟೆಡ್ನಲ್ಲಿದೆ. ಇದು ಧರ್ಮಸ್ಥಳದ ಸಂಘದಲ್ಲಿ ಇರುವಂಥದ್ದು. ಅಲ್ಲಿಯ ಸದಸ್ಯರ ಮಕ್ಕಳಿಗೆ ಇದು ಕೆಲಸವನ್ನು ಮಾಡುತ್ತೆ. Dharmasthala Sanga ದಲ್ಲಿ ಪ್ರತಿ ವರ್ಷವೂ 8,000 ಜನರಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಸುಜ್ಞಾನ ನಿಧಿ ವಿದ್ಯಾವೇತನಕ್ಕಾಗಿ ಅರ್ಜಿಯನ್ನು ನೋಂದಾಯಿಸಬಹುದು. ಅದು 2024, 2025ರಲ್ಲಿ. ಇದಕ್ಕೆ ಯಾವ್ಯಾವ ಮಾನದಂಡಗಳಿದ್ದಾವೆ, ಹೇಗೆ, ಏನು, ಇದನ್ನು ಅರ್ಜಿಯನ್ನು ಹಾಕೋದು ಹೇಗೆ, ಎಲ್ಲಿ, ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೇನೆ. SKDRDP ಅಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಇದರ ಮುಖ್ಯಸ್ಥರು ಏನು, ಹೇಗೆ, ಏನು ಮತ್ತು ಯಾವ್ಯಾವ ಕೆಟಗರಿಯಲ್ಲಿ ಇದೆಲ್ಲ ಸಿಗತ್ತೆ ಅನ್ನೋದನ್ನು ನಿಮಗೆ ಹೇಳ್ತೇನೆ. ಮೊದಲನೇದಾಗಿ ಶ್ರೀ ಪೂಜ್ಯ ಗುರುಗಳು ಅಂದರೆ ಧರ್ಮಸ್ಥಳದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ಡಿ ವೀರೇಂದ್ರ ಹೆಗ್ಗಡೆಯವರು ಈ ಧರ್ಮಸ್ಥಳ ಸಂಘದ ಅಂದರೆ SKDRDP ಅನ್ನುವಂತಹ ಏನು ನಾವು ಕರಿತೇವೆ, ಫುಲ್ ಫಾರ್ಮ್ ಅಲ್ಲ ಇದ್ರದ್ದಿದು, ಅದರ ಅಧ್ಯಕ್ಷರು. ಅವರ ಮನದಾಸೆ ಇದು. ಅಂದರೆ ಹೇಗೆ ಹುಡುಗರನ್ನು, ಮಕ್ಕಳನ್ನು, ನಮ್ಮ ಸಂಘದಲ್ಲಿರುವಂಥ ಸದಸ್ಯರ ಮಕ್ಕಳನ್ನು ದೊಡ್ಡ ದೊಡ್ಡ ಕೋರ್ಸ್ನಲ್ಲಿರುವಂಥವರು ಹೋಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಹಣದ ಅಡಚಣೆ ಇದ್ದಾಗ ಏನು ಮಾಡಬೇಕು ಅನ್ನುವಂತಹ ಒಂದು ವಿಚಾರವನ್ನು ಬಂದಾಗ ಇದನ್ನು ಪ್ರತಿ ವರ್ಷ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. 2025ರ 24-25ರಲ್ಲಿ ನಿಮಗೆ ಆ ಕೆಟಗರಿಯಲ್ಲಿ ಇದ್ದಂತಹ ಮಕ್ಕಳಿದ್ದರೆ, ಈ ಸಂಘದಲ್ಲಿ ಯಾರು ಸದಸ್ಯರಾಗಿದ್ದಾರೆ, ತಂದೆ ಅಥವಾ ತಾಯಿ ಯಾರದರಲ್ಲಿ ಒಬ್ಬರಾದರೂ ಇದ್ದರೆ ಅವರು ಹೋಗಿ ಈ ಅರ್ಜಿಯನ್ನು ಹಾಕಬಹುದು. ವೆಬ್ಸೈಟ್ನಲ್ಲಿ ಇದರ ಡೀಟೇಲನ್ನು ನೋಡ್ಬೋದು ನೀವು. ಅದರ ಲಿಂಕನ್ನು ನಾನು ನನ್ನ ಬಯೋದಲ್ಲಿ ಮತ್ತು ಮೆಸೇಜ್ ಬಾಕ್ಸ್ನಲ್ಲಿ ಪಿನ್ ಮಾಡಿಟ್ಟಿರ್ತೇನೆ. ಹಾಗೆಯೇ ಇದಕ್ಕೆ ಎರಡು ಏನು ಅರ್ಜಿ ಫಾರ್ಮ್ಗಳು ಬೇಕಾಗ್ತವೆ. ಅದನ್ನು ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತೇಳಂದರೆ ನಾನು ಬಯೋದಲ್ಲಿ ನನ್ನ ವಾಟ್ಸಪ್ ನಂಬರನ್ನು ಇಟ್ಟಿರ್ತೀನಿ. ಆ ವಾಟ್ಸಪ್ ನಂಬರಿಗೆ ನೀವೇನಾದರೂ ಇದರ ನನಗೆ ಅರ್ಜಿ ಫಾರ್ಮ್ಗಳು ಬೇಕು ಅಂತ ಅಂದರೆ ನಿಮಗೆ PDF ಮುಖಾಂತರ ನಾನು ಅದನ್ನು ಕಳಿಸ್ಕೊಡ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೇನೆ. ಯಾಕಂದರೆ ಶಿಕ್ಷಣ ಎಷ್ಟು ಅಗತ್ಯವಾಗಿ ಈಗ ಮಕ್ಕಳಿಗೆ ಬೇಕು ಅನ್ನೋದು ನನಗೂ ಗೊತ್ತು, ಸಾಮಾನ್ಯ ಜನರ ಲಿಸ್ಟ್ನಲ್ಲಿ ನಾನು ಒಬ್ಬನು ಕೂಡ. ಹಾಗಾಗಿ ಬನ್ನಿ, ಇದರ ಬಗ್ಗೆ ಒಂದಿಷ್ಟು ವಿಷಯವನ್ನು ತಿಳಿದುಕೊಳ್ಳೋಣ, ಓಕೆನಾ? ಈ ವೇತನವನ್ನು ಪ್ರತಿ ವರ್ಷ 8,000 ಜನರಿಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ ಒಂದಿಷ್ಟು ಭಾಗಗಳಿದ್ದಾವೆ. ಆ ಭಾಗಗಳು ಯಾವ್ಯಾವು ಅಂತಲೇ ಹೇಳ್ತೀನಿ. ಅದು ಒಂದಿಷ್ಟು ಕೆಟಗರಿ ಇದ್ದಾವೆ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಅಂದರೆ ಈ ತಿಳಿಸಿದ ಕೋರ್ಸ್ಗಳಿಗೆ ಸುಜ್ಞಾನ ನಿಧಿ ವೇತನದಿಂದ ಅರ್ಹ, ಅಂದರೆ ವಿದ್ಯೆ ವೇತನ ಅರ್ಹ ಆಗಿದೆ ಅನ್ನೋದು. ಒಂದು BDS, BE, BD, BED, ಹಾಗೆಯೇ DED ಇದು ಒಂದಾಯಿತು. ಆಮೇಲೆ ITI, BVOC, MBA, ಹಾಗೆಯೇ BTech, ಓಕೆನಾ? ಆಮೇಲೆ ಮೂರನೇ ಭಾಗ ಬಂದುಬಿಟ್ಟು MBBS, BVSc, BNYS, BHMS, ಹಾಗೆ diploma, DPHARM, Pharm D, nursing ಅನ್ನೋದು ಬರುತ್ತೆ. BSc ಮೀನುಗಾರಿಕೆಯಲ್ಲಿ ಒಂದೇ ಉಂಟು. ನರ್ಸಿಂಗಲ್ಲಿ BSc ಮಾಡಿಕೊಂಡವರಿಗೆ, ಲ್ಯಾಬಿಕೇಷನ್, ಹಾಗೆಯೇ BSc ಲ್ಯಾಬಿಕೇಷನ್ ಒಂದು ಬರುತ್ತೆ. BSc ಒಳಗೆ ತೋಟಗಾರಿಕೆ ಬರುತ್ತೆ, ಫಿಸಿಯೋಥೆರಪಿಸಿ ಬರುತ್ತೆ. BSc ಅಂದರೆ ಅರಣ್ಯ ಬರುತ್ತೆ, ಪ್ಯಾರಾಮೆಡಿಕಲ್ ಬರುತ್ತೆ, ಇದರಲ್ಲಿ BHM ಬರುತ್ತೆ, BVA ಬರುತ್ತೆ, BAMS ಬರುತ್ತೆ. ಹಾಗೆಯೇ BSc ಕೃಷಿ ಒಳಗೆ ಬರುತ್ತೆ, LLB 3 ವರ್ಷ ಬರುತ್ತೆ, BPharm ಬರುತ್ತೆ, LLB 5 ವರ್ಷ ಬರುತ್ತೆ. ಇವೆಲ್ಲವೂ ಕೂಡ ಈ ಕೋರ್ಸ್ಗಳಲ್ಲಿ ನಿಮಗೆ ಶಿಷ್ಯವೇತನ ಬರುತ್ತೆ. ಇದಕ್ಕೆ ಯಾವ್ಯಾವ ರೀತಿಯಲ್ಲಿ ಕೊಡ್ತಾರೆ ಅನ್ನೋದನ್ನು ಈಗ ನಾನು ನಿಮಗೆ ಹೇಳ್ತೀನಿ. ಹಾಗಾದರೆ ಈಗ ನಾನು ನಿಮಗೆ ಕ್ಯಾಟಗರಿ ಹೇಳಾಯ್ತಲ್ವಾ, ಭಾಗ ಇದೆ ಅಂತ ನಾನು ನಿಮಗೆ ಹೇಳಿದ್ದೆ. ವಿದ್ಯಾವೇತನದ ಮೊತ್ತ ಸುಮಾರು 2,000 ಜನರಿಗೆ ಪ್ರತಿ ತಿಂಗಳ 1,000 ಬರುತ್ತೆ. ಅಂದರೆ ನಿಮಗೆ ಕ್ಯಾಟಗರಿ ನಾನು ಏನು ಹೇಳಿದ್ದೀನಿ ಕೋರ್ಸ್ನಲ್ಲಿ ಅದನ್ನು ಅವರು ಚಾಯ್ಸ್ ಮಾಡ್ತಾರೆ. ಉದಾಹರಣೆಗೆ ಒಂದು ಎರಡು ಮೂರನ್ನು ನಿಮಗೆ ಬೇಕಾದರೆ ಹೇಳಿಬಿಡ್ತೀನಿ ನಾನು. BE, MBBS, BAMS ಮತ್ತು BDS ಅಂತಹ ತಾಂತ್ರಿಕ ಏನು ಕೋರ್ಸ್ಗಳಿದ್ದಾವೆ, ಅದಕ್ಕೆ ಪ್ರತಿ 2,000 ವಿದ್ಯಾರ್ಥಿಗಳಿಗೆ ಈ ಜಾಗದಲ್ಲಿರುವಂಥವರಿಗೆ 1,000 ಪ್ರತಿ ತಿಂಗಳ ಪೇಮೆಂಟ್ ಬರುತ್ತೆ, ಶಿಷ್ಯವೇತನ ಬರುತ್ತೆ. ಆಮೇಲೆ ಅದರ ಕೆಳಗೆ TCH, DPED, bed nursing, ITI ಮತ್ತು ಡಿಪ್ಲೊಮಾ ಕೋರ್ಸ್ಗಳಂತಹ ತಾಂತ್ರಿಕ ಕೋರ್ಸ್ಗಳಿಗೆ 6,000 ವಿದ್ಯಾರ್ಥಿಗಳಿಗೆ 400 ರೂಪಾಯಿ ಅಂತ ಪ್ರತಿ ತಿಂಗಳ ನೀಡಲಾಗತ್ತೆ. ಇದು ಒಂದು ಅವರ ಕೆಟಗರಿ. ಇದರ ನಂತರವೂ ಅವರು ಕೂಡ ಅವರ ಲೆಕ್ಕಾಚಾರದಲ್ಲಿ ಏನಿದೆ ಅದನ್ನು ಹೇಳ್ತಾರೆ. ನಾನು ಮಧ್ಯೆ ಒಂದು ವಿಷಯವನ್ನು ಹೇಳೋದು ಮರೆತೆ. ನಾನು ಈಗ ಏನೇನು ಹೇಳ್ತಾ ಇದ್ದೀನಿ ಪಕ್ಕದಲ್ಲಿ ಸ್ಕ್ರೀನ್ ಮುಖಾಂತರ, ವಿಡಿಯೋ ಮುಖಾಂತರ ಇಲ್ಲಿ ಒಂದು ಪ್ಲೇಲಿಸ್ಟ್ ಓಡ್ತಿರುತ್ತೆ, ನೀವು ಅದನ್ನು ನೋಡಿಕೊಂಡು ಕೂಡ ತಿಳ್ಕೊಳ್ಬೋದು.
ಅದರ ಜೊತೆಯಲ್ಲಿ ಇದರ ತುಂಬುವಂಥ ಕೊನೆ ದಿನಾಂಕ 3/10/2024ಕ್ಕೆ ಶುರುವಾಗಿದೆ. ಹಾಗೆಯೇ ಇದರ ಅಂತಿಮ ತಾರೀಕು ಬಂದುಬಿಟ್ಟು 31/3/2025ಕ್ಕೆ ಕೊನೆಯಾಗತ್ತೆ. ಅಷ್ಟರೊಳಗೆ ಅರ್ಜಿಯನ್ನು ಹಾಕ್ಕೊಳ್ಬೇಕು ಅನ್ನೋದು. ಒಂದಿಷ್ಟು ಮಾನದಂಡಗಳು ಕೂಡ ಇದರಲ್ಲಿ ಇದ್ದಾವೆ. ಅವು ಯಾವ್ಯಾವು ಅನ್ನೋದನ್ನು ನಿಮಗೆ ನಾನು ಹೇಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು ಹುಡುಗನ, ಅಂದರೆ ವಿದ್ಯಾರ್ಥಿಯ ತಂದೆ ತಾಯಿಗಳು ಅಥವಾ ವಿದ್ಯಾರ್ಥಿ ಯಾರೇ ಆದರೂ. 10ನೇ ತರಗತಿಯಲ್ಲಿ ಮತ್ತು 12ನೇ ತರಗತಿಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು ಮತ್ತು ಒಳ್ಳೆಯ ಅಂಕಗಳನ್ನು ಗಳಿಸಿರಬೇಕು ಅನ್ನೋದು ಒಂದಿದೆ. ಅರ್ಜಿದಾರರು ಸಂಘದ ಸದಸ್ಯರ ಮಕ್ಕಳಾಗಿರಬೇಕು ಅನ್ನೋದು ಇದು ಒಂದು ಕಂಡೀಷನ್ ಅವ್ರದ್ದು. ಸಂಘದ ವತಿಯಿಂದ ಆಗೋದಾಗಿ ಸಂಘದ ಸದಸ್ಯರಾಗಿರಬೇಕು. ವಿದ್ಯಾರ್ಥಿಯ ತಂದೆ ಅಥವಾ ತಾಯಿ ಸಂಘದಲ್ಲಿ 1.5 ವರ್ಷ ಆದರೂ ಸಕ್ರಿಯವಾಗಿ ಇರಬೇಕು. 1.5ರಿಂದ 2 ವರ್ಷದ ಒಳಗೆ ಸಕ್ರಿಯವಾಗಿ ಕೆಲಸ ಆಗಿರಬೇಕು ಅಥವಾ ಮಾಡ್ತಿರಬೇಕು, ಸಾಲವನ್ನು ತಗೊಂಡು ತೀರಿಸ್ತಾ ಇರಬೇಕು. ಉದಾಹರಣೆಗೆ ಇವತ್ತು ನಾನು ಸಂಘದಲ್ಲಿ ಸೇರಿದ್ದೀನಿ, ನಾಳೆ ನನ್ನ ಮಗನ ಡಿಪ್ಲೊಮಾಗೆ ನಾನು ಅರ್ಜಿಯನ್ನು ಹಾಕ್ತೇನೆ ಅಂದರೆ ತಗೊಳ್ಳೋದಿಲ್ಲ. ಮಿನಿಮಮ್ ಆಗಿ 1.5ರಿಂದ 2 ವರ್ಷ ಅಲ್ಲಿ ಆ ಸರ್ವಿಸ್ ಸಂಘದಲ್ಲಿ ಇರಬೇಕು. ಸಂಘದಲ್ಲಿ ಸ್ವಲ್ಪ ಸ್ವಲ್ಪ ಸಾಲವನ್ನು ತಗೊಂಡು ಕಟ್ಟಿರಬೇಕು. ಇನ್ನು ಸಂಘದ ಕ್ವಾಲಿಟಿ ಅಂದರೆ ಬುಕ್ಕಿನ ಕ್ವಾಲಿಟಿ ಒಂದಿರುತ್ತೆ. ಸಂಘದಲ್ಲಿ ಸಾಲವನ್ನು ಯಾವ ಲೆಕ್ಕದಲ್ಲಿ ಕಟ್ಟಿದ್ದೀವಿ ಅದರ ಮೇಲೆ ಒಂದು ಕ್ವಾಲಿಟಿಯನ್ನು ಕೊಡ್ತಾರೆ. ಎಸ್ ಅಥವಾ A+ ಅಥವಾ ಎ ಅಥವಾ ಬಿ ಶ್ರೇಣಿಯಲ್ಲಿ ಸಂಘ ಇರಬೇಕು ಕ್ವಾಲಿಟಿಯಲ್ಲಿ. ಆವಾಗ ಇದರದ್ದು ಒಂದು ಪವರ್ ಅಂತ ಬರುತ್ತೆ, ಅದರಲ್ಲಿ ನಿಮಗೆ ಇದರ ಅವಕಾಶ ಸಿಗತ್ತೆ. ಇನ್ನು 1/4/2024ರ ನಂತರ ಕಾಲೇಜಿಗೆ ದಾಖಲಾದ ಮೊದಲ ಸೆಮಿಸ್ಟರ್ನ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಹಾಕಬಹುದು ಅಂತ ಇದೆ. ಇದನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ. 1/4/2024ರ ನಂತರದ ಕಾಲೇಜಿಗೆ ದಾಖಲಾದ ಮೊದಲ ಸೆಮಿಸ್ಟರ್ನಲ್ಲಿ ವಿದ್ಯಾರ್ಥಿಗಳು ಮಾತ್ರ ಅರ್ಜಿಯನ್ನು ಹಾಕಬಹುದು ಅಂತ ಇದೆ. ಹಾಗೆಯೇ ಈ ಬಗ್ಗೆ ಕಾಲೇಜ್ ದೃಢೀಕರಣದಲ್ಲಿ ದಾಖಲೆಯ ಬಗ್ಗೆ ಸರಿಯಾದ ಮಾಹಿತಿ ವಿವರಗಳನ್ನು ತುಂಬಿ ಕಾಲೇಜ್ ಮುಖ್ಯಸ್ಥರ ಸಹಿ ಅಥವಾ ಸ್ಪಷ್ಟವಾದ ಮೊಹರನ್ನು ಹಾಕಬೇಕು, ತರಬೇಕು ಒಂದು ಕಾಲೇಜಿಂದ. ನೀವು ಎಲ್ಲಿ ಈಗ ವ್ಯಾಸಂಗವನ್ನು ಮಾಡ್ತೀರಿ ಅಂತ ಮುಂದೆ ಅಲ್ಲಿ ಅರ್ಜಿ ಫಾರ್ಮ್ ಅಂದರೆ ನೀವು ಆ್ಯಡ್ ಆಗಿದ್ದೀರಿ, ಆ ಕಾಲೇಜಿನಲ್ಲಿ ಸೇರಿದ್ದೀರಿ ಅನ್ನೋದಕ್ಕೆ ಒಂದು ಫಾರ್ಮನ್ನು ತರಬೇಕು ಅನ್ನೋದು ಕಡ್ಡಾಯವಾಗಿ ಇದೆ. ಅದರ ಜೊತೆಗೆ ಮೊದಲನೇ ವ್ಯಾಸಂಗದ ವರ್ಷಕ್ಕೆ ಅರ್ಜಿಯನ್ನೇ ಹಾಕದೇ ಇದ್ದವರು ಎರಡನೆಯ ವರ್ಷಕ್ಕೆ ಹಾಕಲು ಸಾಧ್ಯವಿಲ್ಲ. ಇದು ನೆನಪಿಟ್ಕೊಳ್ಳಿ ನೀವು. ಈಗ ಡಿಗ್ರಿ 3 ವರ್ಷದ್ದಿರತ್ತೆ ಅಂತ ಇಟ್ಕೊಳ್ಳೋಣ. ಒಂದು ವರ್ಷಕ್ಕೆ ನಾನು ಹಾಕಲಿಲ್ಲ, ಎರಡನೇ ವರ್ಷಕ್ಕೆ ಹೋಗಿ ನಂದು ಈಗ ಎರಡನೇ ವರ್ಷದ ಡಿಗ್ರಿ ನಡೀತಿದೆ, ಈಗ ಹಾಕೋಣ ಅಂತ ಅಂದರೆ ಇದನ್ನು ಅವರು ತಗೊಳ್ಳೋದಿಲ್ಲ. ಸ್ಟಾರ್ಟಿಂಗ್ ಇರುವಂಥದ್ದಕ್ಕೆ ಮಾತ್ರ ಇಲ್ಲಿ ಪರ್ಮಿಷನ್ ಇದೆ. ಅಂದರೆ ಡಿಗ್ರಿ 3 ವರ್ಷದ್ದು ಅಂದರೆ ಮೊದಲನೇ ವರ್ಷದಿಂದನೇ ನೀವು ಅರ್ಜಿ ಹಾಕಿದಾಗ ಮಾತ್ರ ಅವರಿಗೆ ಆ 3 ವರ್ಷನೂ ಅವರಿಗೆ ಸ್ಕಾಲರ್ಶಿಪ್ ಬರುತ್ತೆ. ಅದನ್ನು ಬಿಟ್ಟುಕೊಂಡು ಕೊನೆಯ 1 ವರ್ಷ ಇದೆ ಈಗ ಹಾಕೋಣ ಅಂದರೆ ಇದರಲ್ಲಿ ತಗೊಳ್ಳೋದಿಲ್ಲ. ಅದೇ ರೀತಿ ನೀವು ಇದನ್ನು ಕನ್ಸಿಡರ್ ಮಾಡಬೇಕು. ನಾನು ಯಾವ್ಯಾವ ಕೋರ್ಸ್ಗಳನ್ನು ಇಲ್ಲಿ ಹೇಳಿದ್ದೀನಿ ಅವೆಲ್ಲ ಕೋರ್ಸುಗಳು ಅದೇ ಥರದಲ್ಲಿ ಅನ್ವಯ ಆಗುತ್ತೆ. ಉದಾಹರಣೆಗೆ 3 ವರ್ಷ 4 ವರ್ಷ, ಈಗ LLB 4 ವರ್ಷ ಇದೆ ಅಂದರೆ 1 ವರ್ಷ ಮುಗಿಸ್ಕೊಂಡು ಬಾಕಿ 3 ವರ್ಷಕ್ಕೆ ಹಾಕ್ತೀನಿ ಅಂದರೆ ಅದು ತಗೊಳ್ಳೋದಿಲ್ಲ ಅನ್ನೋದು ಇದು ವೆಬ್ಸೈಟ್ನಲ್ಲೇ ಹೇಳಿರೋದು, ನಾನು ಹೇಳ್ತಾ ಇದ್ದೀನಿ. ಫೋನ್ ನಂಬರು ಮತ್ತು ಜಿಮೇಲ್ ID Dharmasthala ಸಂಘದ್ದು, ಹಾಗೆಯೇ ವೆಬ್ಸೈಟ್ ಲಿಂಕ್ ಎಲ್ಲ ಇಟ್ಟಿರ್ತೀನಿ. ನೀವು ಇದಕ್ಕಿಂತ ಹೆಚ್ಚಾಗಿ ತಿಳ್ಕೊಳ್ಬೋದು. ಈಗಿನ ಹುಡುಗರು ಬಹಳ ಬುದ್ಧಿವಂತರಿದ್ದಾರೆ, ಮೊಬೈಲ್ನಲ್ಲೇ ಪ್ರತಿಯೊಂದನ್ನು ಡೀಟೇಲ್ ತಗೊಳ್ತಾರೆ ಅಂತ. ಆದರೆ ಇದನ್ನು ಮೊಬೈಲ್ನಲ್ಲಿ ಅರ್ಜಿ ಹಾಕಲಿಕ್ಕೆ ಆಗಲ್ಲ, ವೆಬ್ಸೈಟ್ನಲ್ಲಿ ಹೋಗಿ ಡೀಟೇಲನ್ನು ನೋಡ್ಬೋದು. ನಿಮಗೆ ಏನು ಏನಲ್ಲ ನಾನು ಏನು ಹೇಳ್ತಾ ಇದ್ದೀನಿ ಅದೆಲ್ಲ ಅಲ್ಲಿನೂ ಕೂಡ ಇದೆ. ಅದರ ಜೊತೆಯಲ್ಲಿ ಇದನ್ನು ನಿಮ್ಮ ಸಂಘದ ಪ್ರತಿ ವಾರ ಏನು ಹಣವನ್ನು ಕಟ್ತೀರಿ ಅಲ್ಲೇ ಇದನ್ನು ಅರ್ಜಿಯನ್ನು ಹಾಕಬೇಕಾಗತ್ತೆ. ಅದಕ್ಕೆ ನಿಮಗೆ ಒಂದು 2 ಫಾರ್ಮ್ ಬೇಕು. ಆ ಫಾರ್ಮ್ ನಿಮ್ಮ ಹತ್ರ ಆಗಲಿಲ್ಲ ಅಥವಾ ಡೌನ್ಲೋಡ್ ಇಲ್ಲ ಅಂದರೆ ನನಗೆ ನನ್ನ ವಾಟ್ಸಪ್ ನಂಬರನ್ನು ಇಟ್ಟಿರ್ತೀನಿ, ಅದರಲ್ಲಿ ನಿಮಗೆ ಬೇಕಾದರೆ ಕೊಡ್ತೀನಿ. ಯಾಕಂದರೆ ಶಿಕ್ಷಣದ ವಿಷಯ ಅಲ್ವಾ, ಹಾಗಾಗಿ. ಇನ್ನು ದಾಖಲೆಗಳು ಏನು ಬೇಕು ಇದಕ್ಕೆ ಅನ್ನೋದಾದರೆ, ಒಂದು ಮಗುವಿನ ಆಧಾರ್ ಕಾರ್ಡ್ ಮತ್ತು ಸಂಘದಲ್ಲಿ ಇರುವಂತಹ ಅಭ್ಯರ್ಥಿಗಳು ಅಂದರೆ ಏನು ಸದಸ್ಯರಿದ್ದಾರೆ, ಅಥವಾ ನೀವು ತಾಯಿಯ ಸಂಘದಲ್ಲಿ ಇಟ್ಕೊಂಡು ಹೋದರೆ ತಾಯಿಯ ಆಧಾರ್ ಕಾರ್ಡು, ಅಥವಾ ತಂದೆಯ ಸಂಘದಲ್ಲಿದ್ದಾರೆ ಅಂದರೆ ತಂದೆಯ ಆಧಾರ್ ಕಾರ್ಡನ್ನು ತಗೊಂಡು ಹೋಗಬೇಕು. ಆಧಾರ್ ಕಾರ್ಡ್ ಬೇಕು. SSLC ಅಂಕಪಟ್ಟಿ ಬೇಕು. SSLCಯಲ್ಲಿ ಏನು ಕಲ್ತಿದ್ದೀರಿ ಅದರ ಅಂಕಪಟ್ಟಿ ಬೇಕು. ಪ್ರವೇಶ ದಾಖಲಾತಿ ರಸೀದಿ ಬೇಕು. ಯಾವುದರಲ್ಲಿ ಈಗ ನೀವು ಪ್ರವೇಶವನ್ನು ತಗೊಳ್ತಿದ್ದೀರಿ ಅದರ ಅಂಕಲಾತಿ ಪಟ್ಟಿ ಬೇಕು. ಶುಲ್ಕ ರಸೀದಿ ಇದ್ದರೆ ಅದು ಬೇಕು. ವಿದ್ಯಾರ್ಥಿಯ ಪಾಸ್ಬುಕ್ ನಕಲು ಬೇಕು. ತಾಂತ್ರಿಕ ಪದವಿ ಪ್ರಮಾಣ ಪತ್ರ ಇತ್ಯಾದಿಗಳನ್ನು ಬೇಕು. BPL card ಕಡ್ಡಾಯವಾಗಿ ಬೇಕು. ಅದರ ಜೊತೆಗೆ ಪೋಷಕರ ಸಂಘದ ನಿರ್ಣಯ ಪುಸ್ತಕ ಬೇಕು. ಪ್ರಸ್ತುತ ಕೋರ್ಸಿಗೆ ಅರ್ಹತೆ ಪಡೆದ ಹಿಂದಿನ ಅಂಕಪಟ್ಟಿ ಕೂಡ ಬೇಕು. ಇದಿಷ್ಟು ಇದಕ್ಕೆ ಬೇಕಾಗುವಂತಹ ವಿಷಯಗಳು. ಇದನ್ನು ತಗೊಂಡು ನೀವೀಗ ಅರ್ಜಿಯನ್ನು ಹಾಕೋದಾದರೆ ಎಲ್ಲಿ ಹಾಕಲಿಕ್ಕೆ ಆಗುತ್ತೆ ಅಂದರೆ, Dharmasthala ಸಂಘದಲ್ಲಿ ಹಣವನ್ನು ಎಲ್ಲಿ ಕಟ್ಟಲಿಕ್ಕೆ ನೀವು ಪ್ರತಿ ವಾರ ಹೋಗ್ತೀರಿ ಅಲ್ಲಿ ನಿಮ್ಮ ತಂದೆಯ ಸಂಘದಿಂದನೋ ಅಥವಾ ನಿಮ್ಮ ತಾಯಿಯ ಸಂಘದಿಂದ ಹೋಗೋದಾದರೆ ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಕೋಕ್ಕಿಂತ ಮೊದಲು ನಾನು ಹೇಳಿದಾಗೆ ಶಾಲೆಯಿಂದ, ಅಂದರೆ ನೀವು ಎಲ್ಲಿ ಆ್ಯಡ್ ಆಗಿರ್ತೀರಿ ಅಲ್ಲಿ ಶಾಲೆಯಿಂದ ಒಂದು ಸೀಲ್ ಮಾಡಿಸ್ಕೊಂಡು ಬರ್ಸ್ಕೊಂಡು ಬಂದು ಒಂದು ಫಾರ್ಮ್ ಬೇಕಾಗತ್ತೆ. ಅದರ ಜೊತೆಗೆ ವೆಬ್ಸೈಟ್ನಲ್ಲಿ ನಿಮಗೆ ಏನು ನಾನು ಅರ್ಜಿ ಫಾರ್ಮ್ಗಳಿದ್ದಾವೆ ಅಲ್ಲಿ ಡೌನ್ಲೋಡ್ ಮಾಡ್ಬೋದು. ಪಕ್ಕದಲ್ಲಿ ಒಂದು ವಿಡಿಯೋ ಬರುತ್ತೆ. ಆ ವಿಡಿಯೋದಲ್ಲಿ ನೀವು Dharmasthala ಸಂಘದ ವೆಬ್ಸೈಟಿಗೆ ಹೋದಾಗಲೇ ಅಲ್ಲಿ ಕೆಳಗಡೆಗೆ ಮೆಸೇಜ್ ಓಡ್ತಿರತ್ತೆ, ನೀವು ಅರ್ಜಿ ಹಾಕಬೇಕಾದ್ರೆ ಇದನ್ನು ಒತ್ತಿ ಅಂತ. ಕೆಳಗಡೆ ಒಂದು ಕೆಂಪು ಬಟನ್ ಅದನ್ನು ಟಚ್ ಮಾಡಿದಾಗ ಆ ಡೀಟೇಲನ್ನು ಕೊಡಲಿಕ್ಕೆ ಅಲ್ಲಿಗೆ ಕರ್ಕೊಂಡೋಗುತ್ತೆ ನಿಮಗೆ ಸೀದಾ. ಇದೇನಿದು ನಾನು ಸ್ಕಾಲರ್ಶಿಪ್ ಬಗ್ಗೆ ಹೇಳಿದೆ. ಅಲ್ಲಿ ನಿಮಗೆ ಡೌನ್ಲೋಡ್ ಆಪ್ಷನ್ನು ಇದೆ. ಅಂದರೆ ನೀವು ಫೈಲನ್ನು, ಅಂದರೆ ಅದೇನು ಅರ್ಜಿ ಫಾರ್ಮ್ ಇದೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಆದರೆ ಅದಾಗೋದಿಲ್ಲ, ನನಗೆ ಕಷ್ಟ ಅನ್ನಿಸ್ತಿದೆ ಅಂದರೆ ನನ್ನ ಮೊಬೈಲ್ ನಂಬರಿಗೆ ನೀವು ನನಗೆ ಅರ್ಜಿ ಫಾರ್ಮ್ಗಳು ಬೇಕು ಅಂತ ಅಂದರೆ ನಾನು PDF ಮುಖಾಂತರ ನಿಮಗೆ ಕಳಿಸ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೀನಿ. ಇದು ನನ್ನ ಕಡೆಯಿಂದ ಸಂಘದ ಸದಸ್ಯರೇನಿದ್ದೀರಿ ಅವರಿಗೆ ಸಣ್ಣ ಕಿರುಕಾಣಿಕೆ, ಯಾಕಂತ ಅಂದರೆ ಕಷ್ಟದಲ್ಲಿದ್ದಾರೆ ಅಂದರೆ ಅದೊಂದನ್ನು ಮಾಡುವ ಅನ್ನುವಂಥದ್ದು ಒಂದು ಉದ್ದೇಶ ಅಷ್ಟೇ. ಇಲ್ಲಿ ಇಷ್ಟನ್ನೆಲ್ಲ ಮಾಡಿಕೊಂಡ್ರೆ ಕಷ್ಟದಲ್ಲಿ ಕಲಿಯುವಂತಹ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದಲ್ಲಿರುವಂಥವರಿಗೆ, ಸಂಘದ ಸದಸ್ಯರು ಬಹಳ ಕಷ್ಟಪಟ್ಟು ಸಾಲವನ್ನು ತೀರಿಸ್ತಿರ್ತಾರೆ, ಅಂಥವರಿಗೆ ಬಹಳ ಒಳ್ಳೆಯ ಡೀಟೇಲನ್ನು ಕೊಟ್ಟಂಗಾಗತ್ತೆ. ಇದು Dharmasthala Sanga ದ ಅಧ್ಯಕ್ಷರು ಆದಂತಹ ಡಾಕ್ಟರ್ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಅಭಿಲಾಷೆ ಅದು. ಯಾಕಂದರೆ ಮಕ್ಕಳು ಬೆಳಿಬೇಕು, ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಕೆಳಮಟ್ಟದಲ್ಲಿದ್ದಂತಹ ಸಂಘದ ಮಕ್ಕಳು ಕೂಡ ಒಳ್ಳೆ ಒಳ್ಳೆಯ ಜಾಗದಲ್ಲಿ ಹೋಗಿ ನಿಲ್ಲಬೇಕು ಅನ್ನುವಂಥ ಮಹಾದಾಸೆಯನ್ನು ಇಟ್ಕೊಂಡು ಈ ಸ್ಕಾಲರ್ಶಿಪ್ಪನ್ನು ರೆಡಿ ಮಾಡಿದ್ದಾರೆ ಸುಜ್ಞಾನ ನಿಧಿ ಅಂತ. ನೀವು ಇದಕ್ಕೆ ಆದಷ್ಟು ಅರ್ಜಿಯನ್ನು ಹಾಕಬೇಕು. ಹೆಚ್ಚಾಗಿ ಇಲ್ಲಿ ಅಷ್ಟು ವ್ಯವಸ್ಥೆ ಇಲ್ಲ, 8,000 ಅರ್ಜಿಗಳು ಹೋಗ್ಬೋದು. ಅದರಲ್ಲಿ 2 ಕಾಲಮನ್ನು ಮಾಡಿಕೊಂಡು ಸ್ಕಾಲರ್ಶಿಪ್ ಕೊಡ್ತಾರೆ. ಹಾಗಾಗಿ ಇಲ್ಲಿ ಕೆಟಗರಿಯನ್ನು ಭಾಳ ಇಟ್ಟಿದ್ದಾರೆ. ಸಂಘದಲ್ಲಿ 54-55 ಲಕ್ಷ ಜನ ಇದ್ದಾರೆ. ಹಾಗಂತ ಎಲ್ಲರೂ ಹಾಕಲಿಕ್ಕೆ ಹಿಡಿದ್ರೆ ಅದು ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಒಂದಿಷ್ಟು ಕಂಡೀಷನ್ ಅಪ್ಲೈಗಳು ಇದರಲ್ಲಿ ಭಾಳ ಇದ್ದಾವೆ. ಅದನ್ನು ನೋಡಿಕೊಂಡು ಅರ್ಜಿಯನ್ನು ಹಾಕ್ಕೊಂಡು ನಿಮ್ಮ ಮಕ್ಕಳ ಬೆಳವಣಿಗೆಗೆ ನೀವು ಕಾರಣಕರ್ತರಾಗಿ, ಹಾಗೆ ಸಂಘವೂ ಕಾರಣಕರ್ತವಾಗತ್ತೆ. ಹಾಗೆಯೇ ನಾವು ಕೂಡ ಈ ವಿಡಿಯೋನ ಆದಷ್ಟು ಮಾಡಿರೋ ಕಾರಣನೇ ಇಷ್ಟೇ, ಎಲ್ಲರಿಗೂ ಇದರ ಉಪಯೋಗ ಆಗಲಿ ಅಂತ. ಈ ವಿಡಿಯೋನ ಫಸ್ಟಾಗಿ ನೀವೇನಾದರೂ ನೋಡ್ತಾ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದು ಆದಷ್ಟು ಅಂಥ ಮಕ್ಕಳ ತಂದೆಯವರ ಕಡೆಗೆ ಹೋಗಲಿ, ಮಕ್ಕಳ ಕಡೆ ಹೋಗಲಿ ಇದು ಅನ್ನೋ ಆಸೆ. ಅದರಲ್ಲಿ ನನ್ನ ವಿಡಿಯೋ ಲೈಕ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಿ ಅಂದರೆ ಬೆಲ್ ಐಕಾನನ್ನು ನಿಜವಾಗೂ ಒತ್ತಿಟ್ಕೊಳ್ಳಿ. ಪ್ರತಿಯೊಂದು ವಿಡಿಯೋ ಇಂಥದ್ದೇ ಇರ್ತವೆ ನನ್ನ ಹತ್ರ ಡೀಟೇಲ್ ಇರುವಂಥವು, ಅಂಥವು ನಿಮ್ಮ ಹತ್ರ ಬರ್ತವೆ, ನೋಡಿ ಸಹಕರಿಸಿ ಅಂತ ಹೇಳ್ತಾ, ನಾವು ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು ಅಂತಲೇ ಯೂಟ್ಯೂಬ್ನಲ್ಲಿ ಬಂದಿರೋದು. ಖಾಲಿ ಏನೂ ಇಲ್ದೇ ಒಂದು ವಿಡಿಯೋ ಹಾಕ್ತಾಯಿದ್ದೀವಿ ಜನ ನೋಡಲಿ ಅಂತಲ್ಲ, ನಾವು ನಿಜವನ್ನು ಒಪ್ಕೊಳ್ಬೇಕು. ನಾವು ಏನಾದರೂ ಸಾಧನೆಯ ಕೆಟಗರಿಯಲ್ಲಿ ಹೋಗಬೇಕು ಅಂತಲೇ ಮಾಡ್ತಾಯಿರೋದು ಎಲ್ಲರ ಹಾಗೆ. ಹಾಗಾಗಿ ನೀವು ಹೆಚ್ಚಾಗಿ ನಮ್ಮ ವಿಡಿಯೋನ ನೋಡಬೇಕು, ಲೈಕ್ ಕೊಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಏನಾದರೂ ಒಂದು ಒಳ್ಳೆಯ ವಿಡಿಯೋಗೆ ಸಂಬಂಧಪಟ್ಟ ಕಮೆಂಟ್ಸನ್ನು ಮಾಡಬೇಕು, ಮತ್ತೊಬ್ಬರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಬೇಕು. ಆವಾಗ ನಾವು ಬೆಳೀಲಿಕ್ಕೆ ಸಾಧ್ಯ. ನೀವೇನು ನಾವು ಆ ಥರದ ಏನು ಬಹುಮಾನವನ್ನು ಕೇಳೋದಿಲ್ಲ, ನೀವು ಇದೇ ಮಾಡಿ ಅದೇ ಮಾಡಿ ಅಂತ ಹೇಳೋದಿಲ್ಲ. ನಿಮಗೆ ಖುಷಿ ಇದ್ದರೆ ನಮ್ಮನ್ನು ಬೆಳೆಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. Kannada kasturi ಚಾನಲ್ನಿಂದ ರಾಘವೇಂದ್ರ ಕೃಷ್ಣ ಶೇಠ್ ನಮಸ್ಕಾರವನ್ನು ಹೇಳ್ತಾ ಇದ್ದೇನೆ ಇಲ್ಲಿಂದ.
Audio Jungle.